ಏನೆಲ್ಲ ಹುಡುಗರೇ ಜಾಸ್ತಿ ಇದಾರೆ ಈ ವಾರ? ಹಾ,
ನೋಡಿ
ಏನ್ ಬೆಲೆ ಕಟ್ಟಿದ್ಯಾ ನೀನು? ಇವ್ರದ್ದು ಹುಡುಗ ಹುಡುಗ ಮಾತಾಡ್ತಾನ? ಆರು ಆರೂವರೆನಾ?
6.5 ಹಂಗೆ.
ಹೆಣ್ಮೇಕೆನಾ ಗಂಡ್ಮೇಕೆನಾ?
ಹೆಣ್ಣು ಅಲ್ಲಿ ಗಂಡವೆ.
ಹೆಣ್ಮೇಕೆ. ಹೌದಾ? ಏನ್ ಓದ್ತಾ ಇದ್ದೀನಿ ನೀನು?
ನೈನ್ತು.
ನೈನ್ತಾ? ಕೇಳಿ ಕೇಳಿ ಯಜಮಾನ್ರೆ, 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 ನೈನ್ತಾ? ಓದಾದ್ಮೇಲೆ ಏನಾಗ್ಬೇಕು ಅಂತಿದ್ಯಾ?
ಕೆಲ್ಸಕ್ಕೆ.
ಹೌದೇನೆ?
ವ್ಯಾಪಾರ.
ಆ ಯಾವ ವ್ಯಾಪಾರ?
ವ್ಯಾಪಾರ. ಮೇಕೆ ವ್ಯಾಪಾರ.
ಹೌದಾ? ಮಾಡು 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 ಮಾಡು. ಒಳ್ಳೆ ಅನುಭವ ತಗೋ. ಹಾ, ಒಳ್ಳೆ ಅನುಭವ ತಗೋ. ಹೆಂಗ್ ವ್ಯಾಪಾರ ಮಾಡ್ಬೇಕು, ಹೆಂಗ್ ವ್ಯಾಪಾರ ಮಾಡ್ಬೇಕು ಏನೆಯ, ಹೆಂಗ್ ವ್ಯಾಪಾರ ಮಾಡ್ಬೇಕು, ಯಾರ ಜೊತೆ ಹೆಂಗೆ ಇದು ಮಾಡ್ಬೇಕು.
ಓದು ಅಂದ್ರೆ ಮರಿ ವ್ಯಾಪಾರ ಮಾಡ್ತೀನಿ ಅಂತೈತಲ್ಲ ಮಗ, ಹೆಂಗ್ ಸ್ವಾಮಿ ಇವಾಗ?
ಏನ್ ಮಾಡ್ತೀರಾ ಸರ್?
ಏನಪ್ಪ ಓದೋದಿಲ್ಲ ಸ್ವಾಮಿ ದೇವ್ರೆ.
ಅವ್ರವ್ರ ಅಭಿರುಚಿ ಅದು, ಅವ್ರವ್ರ ಅಭಿರುಚಿ. ಇಲ್ಲಿ ಬಿಡಿ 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 ಬಿಡಿ, ಅವ್ರವ್ರ ಅಭಿರುಚಿ. ಓದ್ಲಿ, ಎಲ್ಲಿವರೆಗೆ ಓದ್ತಾನೆ ಅಲ್ವಾ?
ಹೌದು ಸ್ವಾಮಿ,
ಎಲ್ಲಿವರೆಗೆ ಓದ್ತಾನೆ ಓದ್ಲಿ. ಅವನ ಹಣೆ ಬರ ಯಾರಿಗ್ ಗೊತ್ತು, ಹೆಂಗ್ ಟರ್ನ್ ಆಗುತ್ತೆ ಯಾರಿಗ್ ಗೊತ್ತು ಅಲ್ವಾ? ಒಬ್ಬ ಜೀವನದ ಹಣೆ ಬರ ಯಾವ್ದೋ ಮೂಮೆಂಟ್ ಟರ್ನ್ ಆಗ್ಬಿಡುತ್ತದು ಅಲ್ವಾ?
ಯಾವ್ಯಾವ್ದ್ರ ಮಾಡ್ಬೇಕಾದ್ರೆ ಹೋಗ್ತಾ
ಹೋಗ್ಬಿಡುತ್ತ, ಟರ್ನ್ ಆಗ್ಬಿಡುತ್ತ ಅಷ್ಟೇ ಅದು. ಬರ್ಬೇಕು ಹುಡುಗರು, ಮುಂದಿನ ವಾರಸುದಾರರು ಇವರೇ ಈ ಸಂತೆಗೆ. ಯಾಕಂದ್ರೆ ಇವೆಲ್ಲ ಮಾತುಗಳು ಪುಸ್ತಕದಲ್ಲಿ ಸಿಗಲ್ವಲ್ಲ, ಟೀಚರ್ ಹೇಳಲ್ವಲ್ಲ ಅಲ್ವಾ?
ನಂಗೂ ಸಿಕ್ಕಿಲ್ಲ ಶಂಕರ್, ನಮ್ ಕೈ ಸಿಕ್ಲಿಲ್ಲ.
ಬೆಲೆ ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ?
ಅಣ್ಣ ನಾವು 58 5800 ಅಣ್ಣ.
ಹಾ, 5800. ವಾತ್ಮರಿ ಅಲ್ವಾ?
ಎಲ್ಲ ಮಾತು ಮರಿ.
ಚೆನ್ನಾಗಿದಾವೆ. ನೀವು 4-5 ತಿಂಗಳಲ್ವಾ? 4-5 ತಿಂಗಳಲ್ವಾ?
ನಂಬರ್ ಹೇಳ್ಬೇಕಾ?
ಹೇಳು ಹೇಳು.
83 83 10 555 396.
ಹಾ ಹಾ, 8310 555 396. ನಿಮ್ಮ ಹೆಸರು?
ಹಾಂ, ಧನು ಧನು.
ನಿಮ್ಮ ಹೆಸರು? ನಿಮ್ಮ ಹೆಸರು? ಹಾ, ಹಾಕ್ತೀನಿ. ಏನ್ ಭಾರಿ ಖುಷಿಯಾಗಿದ್ದೀರಾ?
ಅವರು ಪಟ್ಲಿಗೆ
ಅಲ್ಲ, ಭಾರಿ ಖುಷಿಯಾಗಿದ್ದೀರಾ ಅಂದೆ, ವ್ಯಾಪಾರ ಆಗಿರ್ಬೇಕು.
55,000 ಪಟ್ಲಿ ಹಾಕವ್ರೆ, ಒಂದ್ 60 ಹಾಕವ್ರೆ,
ಹೌದಾ ಹೌದಾ? ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ ಈ ಸಲ?
ಸರ್ 18,000ದಂಗೆ ಹೇಳ್ತಾ ಇದ್ದೀನಿ ಸರ್.
18,000.
ಹಾ, ಅಮೀನಗಡ ಪಟ್ಲಿ ಸರ್.
60 ಪಟ್ಲಿ ಹಾಕವ್ರೆ, ಎಲ್ಲ ಮಾರಾಕವ್ರೆ.
ಹೌದಲ್ಲ? ಹಾ ಹಾ, ಅಮೀನ್ಗಡ್ದ?
ಅಮೀನಗಡ ಅಮೀನಗಡ.
ಹಾ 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 ಹಾ, 18,000.
18,000 ಸರ್.
Final rate
final ಒಂದು 17.5 ಬಂದ್ರೆ ಅಷ್ಟೇ ಸರ್.
17 ಬರ್ತದೆ. ಹ್ಮ್ ಹ್ಮ್, ಕಡಿಮೆ.
500 ರೂಪಾಯಿ ಇಟ್ಕೊಂಡು ಕೊಟ್ಟು
ವಾರ ವಾರ ಹೋಗ್ತಾರೆ ಅವ್ರ ನಂಬರ್.
ವಾರ ವಾರ ಹೋಗ್ತಾರ ಅವ್ರು.
ಹಾಕಿ ಹಾಕಿ ಹಾಕಿದೀವಿ, ಹಾಕಿ ಹಾಕಿದೀವಿ, ನಂಬರ್ ಹಾಕಿದೀವಿ.
60-60 ಮರಿ ಹಾಕೊಂಬರೋದು.
ಹಾಕ್ಲಿ ಹಾಕ್ಲಿ ಹಾಕ್ಲಿ. ನೀವು 100 ತರ್ಬೇಕು. ನೀವು ಹುಡುಗರು, ಅವ್ರನ್ನ ಮೀರಿಸ್ಬೇಕು ನೀವು, ಅಲ್ವಾ? ಅವ್ರು ಬಿಡು, ಸುಮಾರು ಅನುಭವ ಪಟ್ಕೊಂಡು ನೀವು ಅವ್ರನ್ನ ಮೀರಿಸ್ಬೇಕು ಅಲ್ವೇ? ಅಲ್ವಾ?
60-60-60 ಮರಿ ಹಾಕೊಂಬರೋದವ್ರು.
ಆಯ್ತಪ್ಪ, ನೀನು 100 ಮರಿ ತರ್ಬೇಕು. ಕುಡ್ದೆ ಕುಡ್ದೆ. ನೀನ್ 100 ಮರಿ ತರ್ದು ಅವ್ರ ಮೇಲೆ ಸವಾಲ್ ಹಾಕ್ಬೇಕು. ಹುಡುಗರು ನೀವು ದುಡಿಬೇಕು ಚೆನ್ನಾಗಿ, ದುಡಿದು ತಂದೆ ತಾಯಿನ ಸಾಕ್ಬೇಕು ಅಲ್ವರೇ? ದುಡಿದು ತಂದೆ ತಾಯಿ ಸಾಕ್ಬೇಕು, ಸಂತೆ ಅನುಭವ ಪಡಿಬೇಕು. ಈ ಪುಸ್ತಕದಲ್ಲಿ ಸಿಗಲ್ವಲ್ಲ ಇವೆಲ್ಲ, ಸಿಗುತ್ತಾ ಪುಸ್ತಕದಲ್ಲಿ? ಮತ್ತೆ ಮತ್ತೆ ಆಮೇಲೆ ಏನ್ ಬೆಲೆ ಕಟ್ಟಿದೀರಾ?
6.5 ಹಂಗೆ ಹೇಳ್ತಾ ಇದೀವಿ.
6.5ನಾ? ಎಲ್ಲ ವಾತ್ಮರಿನಾ?
ಹ್ಞೂ ಅಣ್ಣ.
ಹಾ ಸರಿಯಪ್ಪ. ನೀವು 4-5 ತಿಂಗಳ, 4-5 ತಿಂಗಳ ಇವೆಲ್ಲ ಮರಿ.
ಅಣ್ಣ. ಹ್ಞೂ.
ಸಾಕರ್ ತಗೊಂಡೋಗ್ಬೋದು ನೀವು.
ಹ್ಞೂ, ಸಾಕೋರೆ.
ಸಾಕೋರೆ ಒಂದು 6 ತಿಂಗಳು ಸಾಕ್ಬಿಟ್ರೆ.
ಹ್ಞೂ.
ಬನ್ನಿ ಬರಪ್ಪ. ನಿಧಾನ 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 ನಿಧಾನ. ಏನ್ ಬೆಲೆ ಕಟ್ಟಾರ ಒಂದಕ್ಕೆ? ಬೆಲೆ ಬೆಲೆ ರೇಟು?
రేట్ వేస్తాను, తెలియదు తెలియదు తెలియదు.
ಹಾ, ರೇಟ್ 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 చెప్పండి.
ఈ 11.5తో వేస్తాను, 11.5తో.
ಹಾ, ಅಂದ್ರೆ 15, 16,
80 10 10 10.
8, 18, 10, 10,000, 10,000 per.
10 జీవాలు 11,600.
ಹಾ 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 11,800. ಯಜಮಾನ್ರೆ, ಯಾವೂರು?
ನಮ್ಮದು ಗೌರಿಬಿದನೂರು.
ಗೌರಿಬಿದ್ನೂರ? ಅಲ್ಲಿಂದ ಬಂದ್ರಾ?
ಹಾಂ
ಹಾ ಹಾ ಸಿನ್ನೂರ್ ಮರಿ ಅಲ್ವಾ ಇವೆಲ್ಲ?
ಹಾಂ ಹಾಂ ಹ್ಞೂ ರೀ, ಬರ್ತೀವಿ.
ಹಾ, ಸಂತೆಗೆ ಬರ್ತಾ ಇರ್ತೀರಾ? ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ನಾವು ಅವಾಗ
ಹಾ ಎಷ್ಟು ಒಂದು 70 ವರ್ಷನಾ ನಿಮ್ಗೆ ಯಜಮಾನ್ರೆ?
ಹಾಂ ಹಾಂ, ಆಗೈತೆ.
70 ವರ್ಷ ನಿಮ್ಗೆ ಆಗಿದೆಯಾ?
ಹಾಂ ಆಯ್ತು.
ಹಾ ಹಾ ನೋಡಿ, 70 ವರ್ಷ ಬರ್ತಾ ಇರೋ ಅದೇಳಿ ನೀವು.
ಹಾಂ ಹಾಂ
ನೋಡಿ ನೋಡಿ,
ಹ್ಞೂ ಹಾಂ,
ಹೌದಾ? ಹೇಳ್ಬೇಕು, ಹೇಳಿರೆ. ನೀವು ವ್ಯಾಪಾರ ಮಾಡಿದಾಗ ಎಷ್ಟು ರೇಟ್ ಇತ್ತು ಅವಾಗ?
ಅವಾಗೆಲ್ಲ ಕಮ್ಮಿ ಬೆಲೆ.
ಎಷ್ಟಿತ್ತು ಅವಾಗ ಅಂದಾಜು? ಒಂದ್ ಮರಿ ಎಷ್ಟಿತ್ತು ಅಂದಾಜು ಅವಾಗ?
2 ರೂಪಾಯಿ 3 ರೂಪಾಯಿ.
2 ರೂಪಾಯಿ 3 ರೂಪಾಯಿನಾ? ಬನ್ನಿ, ಇನ್ನು 100 ವರ್ಷ ಬದುಕಿ ನೀವು. ಬನ್ನಿ, ನಿಮ್ಮ ಅನುಭವನ ಬೇರೆಯವ್ರಿಗೆ ಹಂಚ್ಬೇಕು ಅಲ್ವಾ?
ಹಾಂ ಹಾಂ ಹಾಂ.
ನೋಡಿ, 70 ವರ್ಷ ಅಂತ ಅವ್ರಿಗೆ, 70 ವರ್ಷ ಅಂತ, 70 ಇಯರ್ಸ್. ಯಾವ ಊರು ನಿಮ್ದು?
ಏನ್ ಸ್ವಾಮಿ?
ಯಾವ ಊರು ಅಂತ ಕೇಳಿದೆ.
ಅವ್ರ ಬೈರಹಳ್ಳಿ.
ಬರ್ಲಿಲ್ಲ. ಏನ್ ಮುಂದಿನ ವಾರ ಇನ್ನೂ ಜೋರಾಗಿರುತ್ತಂತೆ ಅಲ್ವಾ? ಮುಂದಿನ ವಾರ ಅಂತೂ ಬಕ್ರೀದ್ ಹಬ್ಬ ಬೇರೆ ಬರುತ್ತಲ್ವಾ? ನೋಡಿ, ಒಂದು ಸಂತೆ ಎಷ್ಟ್ ಜನಕ್ಕೆ ಹೊಟ್ಟೆ ತುಂಬಿಸುತ್ತೆ ಅಲ್ವಾ? ಸಂತೆ ಒಂದು ಬದುಕಿನ ದಾರಿ ತೋರಿಸುತ್ತೆ. ಬದುಕನ್ನ ಹೆಂಗ್ ಕಟ್ಕೋಬೇಕು ಅನ್ನೋದನ್ನ ಸಂತೆಗೆ ಬರ್ಬೇಕು. ನೋಡಿ, ಎಲ್ಲರೂ ಜ್ಞಾನವಂತರು ಇಲ್ಲಿ, ಯಾರು ದಡ್ರಿಲ್ಲ, ಎಲ್ಲ ಜ್ಞಾನವಂತರೇ. ಸ್ನೇಹಿತರೆ, ಅಕ್ಕಿರಾಂಪುರ ಸಂತೆ ಈ ವಾರ ಭರ್ಜರಿಯಾಗಿ ಸೇರಿದೆ, ಜಾತ್ರೆಯಾಗಿ ಮಾರ್ಪಟ್ಟಿದೆ. ಎಲ್ಲೆಲ್ಲೂ ಜನಗಳೇ ಇದ್ದಾರೆ, ಎಲ್ಲೆಲ್ಲೂ ಕುರಿಮರಿಗಳೇ ಜಾಸ್ತಿ ಇದಾವೆ. ಅಕ್ಕಿರಾಂಪುರ ಮರಿಮೇಕೆ ಸಂತೆ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ, ಕರ್ನಾಟಕ. ಕರ್ನಾಟಕದ ರಾಜ್ಯದ ಒಂದು ದೊಡ್ಡ ಸಂತೆಯಲ್ಲಿ ಇದು ಒಂದು ಕೊಡು, ಇದು ಒಂದು ಮತ್ತು ತುಮಕೂರು ಜಿಲ್ಲೆಯ ಅತಿ ದೊಡ್ಡ ಸಂತೆ ಅಕ್ಕಿರಾಂಪುರ. ನೋಡಿ, ಎಲ್ಲೆಲ್ಲೂ ಜನಗಳೇ ಕಾಣ್ತಿದ್ದಾರೆ. ಎಲ್ಲರಿಗೂ ಮಾತಾಡ್ಸಕ್ಕಾಗಿಲ್ಲ, ಕ್ಷಮೆ ಇರ್ಲಿ. ಯಾಕಂದ್ರೆ ಎಲ್ಲರೂ ಬಂಡವಾಳ ಹಾಕಿರ್ತಾರೆ, ಆ ಬಂಡವಾಳದಲ್ಲಿ ಅವರು ತೊಡಗಿಸಿರ್ತಾರೆ. ಅವರು ನಾವು ರೇಟ್ ಕೇಳಕ್ ಹೋದಾಗ ಅವರು ರೇಟ್ ಕೇಳಕ್ ಆಗಲ್ಲ ಅವರು, ಹಂಗಾಗಿ. ಏನ್ ಸಮಾಚಾರ? ಏನ್ ಹೆಸರು?
ಶಶಾಂಕ್.
ಹಾ, ಶಶಾಂಕ್, ಏನ್ ಓದ್ತಾ ಇದೀಯಾ?
ಶಶಾಂಕ್. 7th.
7th. ಏನ್ ಬೆಲೆ ಕಟ್ಟಿದ್ಯಾ? ಹಾ, ಏನ್ ಬೆಲೆ ಕಟ್ಟಿದ್ಯಾ?
5 5800.
ಹಾ, 5,500, 5,500. ಹಾ, ಹೋಗೋಣ ಆ ಕಡೆ.
ಎಷ್ಟಾಯ್ತಾ? ಏ 7:30ಗೆ ಆದ್ರೆ.
ಆ ಕಡೆ ಹೋಗ್ತೀನಿ, ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬಂದ್ಬಿಡಿ.